ನಾಳೆ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಗುರುವಾರದ ದಿನ ಪರಮ ಪವಿತ್ರವಾದಂತಹ ಆಷಾಢ ಅಮಾವಾಸ್ಯೆ. ಆಷಾಢ ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥದ್ದು, ಅತ್ಯಂತ ಶಕ್ತಿಯುತವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಈ ಅಮಾವಾಸ್ಯೆಯನ್ನ ಭೀಮನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಭೀಮನ ಅಮಾವಾಸ್ಯೆಯ ವಿಶೇಷತೆ ನಿಮಗೆ ತಿಳಿದಿರುವಂಥದ್ದೇ. ಈ ದಿನ ದಾಂಪತ್ಯ ಜೀವನದಲ್ಲಿ ಸುಖಕರವಾಗಿರಬೇಕು, ಗಂಡನ ಆಯಸ್ಸನ್ನು ಹೆಚ್ಚಿಸ್ಕೊಳ್ಬೇಕು, ಹಾಗೆ ಕಲ್ಯಾಣ ಆಗದಂತಹ ವಧು ವರರಿ ಅಥವಾ ಕನ್ಯಾ ಮತ್ತು ವರನಿಗೆ ಶೀಘ್ರವಾಗಿ ಕಲ್ಯಾಣವಾಗಬೇಕು ಅಂದರೆ ಒಂದಷ್ಟು ವ್ರತಾಚರಣೆಯನ್ನು ಮಾಡುವ ಮುಖಾಂತರ, ಪೂಜೆ ಪುನಸ್ಕಾರಗಳನ್ನು ಮಾಡುವ ಮುಖಾಂತರ ಈ ದಿನವನ್ನು ಆಚರಿಸೋದ್ರಿಂದ ಖಂಡಿತವಾಗಿ ನೀವು ಅಂದುಕೊಂಡ ಕಾರ್ಯಗಳು ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಅದೇ ಪ್ರಕಾರದಲ್ಲಿ ಈ ದಿನ ಸ್ನಾನ ಮಾಡುವಂಥದ್ದು ಸ್ನೇಹಿತರೆ. ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಒಂದು ಪದಾರ್ಥವನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡುವಂಥದ್ದು. ಸ್ನಾನ ನಮ್ಮ ದೇಹವನ್ನು ಸ್ವಚ್ಛಗೊಳಿಸುವುದರಷ್ಟೇ ಅಲ್ಲದೆ ನಮ್ಮ ಮಾನಸಿಕ ಸ್ಥೀಮಿತವನ್ನು ಸರಿ ರೀತಿಯಲ್ಲಿ ತರುತ್ತೆ, ದೇಹದಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನು ದೂರ ಮಾಡುತ್ತೆ, ಆರೋಗ್ಯವನ್ನು ವೃದ್ಧಿಸುತ್ತೆ. ಅದೇ ರೀತಿಯಲ್ಲಿ ಸ್ನಾನದ ನೀರಿನಲ್ಲಿ ಈ ಒಂದು ವಸ್ತುವನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಮಾನಸಿಕ ನೆಮ್ಮದಿಯನ್ನು ಕಂಡುಕೊಳ್ಬಹುದು, ದೇಹದಲ್ಲಿರುವಂಥ ಅನಾರೋಗ್ಯ ಸಮಸ್ಯೆಗಳನ್ನು ಕೂಡ ದೂರ ಮಾಡ್ಕೊಳ್ಬೋದು. ಅದಕ್ಕಿಂತ ಮುಖ್ಯವಾಗಿ ಗ್ರಹ ದೋಷಗಳನ್ನು, ಅದರಲ್ಲೂ ಮುಖ್ಯವಾಗಿ ಶನಿ ದೋಷ ಆಗಿರಬಹುದು, ರಾಹು ಕೇತು ದೋಷವಾಗಿರ್ಬೋದು, ಕುಜ ದೋಷ ಆಗಿರ್ಬೋದು, ಇದೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಬಹುದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಹಾಗೆಯೇ ಪಿತೃದೋಷವನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಸ್ನಾ ಸ್ನಾನ ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ. ಈ ಒಂದು ಅಮಾವಾಸ್ಯೆ ಪೌರ್ಣಮಿ ದಿನಗಳಲ್ಲಿ ಪಿತೃದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನದಿ ಸ್ನಾನ, ಸಮುದ್ರ ಸ್ನಾನ ಮಾಡುವಂಥದ್ದು ಇಂದಿನಿಂದ ಬಂದಿರುವಂಥ ಪ್ರತೀತಿ. ನಿಮಗೆ ಅಲ್ಲಿ ಅನುಕೂಲತೆಗಳು ಇಲ್ಲ ಅಂತಂದರೆ ಮನೆಯಲ್ಲೇ ನೀವು ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ದೇಹದಲ್ಲಿ ಹೊಸ ಚೈತನ್ಯ ಉಂಟಾಗುತ್ತೆ, ಮಾಡುವಂಥ ಕೆಲಸಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಅಮಾವಾಸ್ಯೆ ಅಂದರೆ ಶಕ್ತಿಯುತವಾದಂತಹ ದಿನ. ಇಂತಹ ಒಂದು ಯೋಗಕಾರಕ ಅಮಾವಾಸ್ಯೆಗಳಿಗಾಗಿಯೇ ಸಾಕಷ್ಟು ಮಂತ್ರಗಾರರು, ತಂತ್ರಗಾರರು, ಪೂಜೆ ಪುನಸ್ಕಾರಗಳನ್ನು ಮಾಡುವಂಥವ್ರು, ಬೀಜಾಕ್ಷರಗಳನ್ನು ವಶಪಡಿಸ್ಕೊಳ್ಳುವಂಥವ್ರು ಅಂಥವ್ರು, ಯಂತ್ರತಂತ್ರಗಳನ್ನು ಮಾಡುವಂಥವ್ರು ಕಾಯ್ತಾ ಇರ್ತಾರೆ. ಕೇಡು ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಶಕ್ತಿಯನ್ನು ಆವಾಹನೆ ಮಾಡ್ಕೊಳ್ಬೇಕು ಅಂತಲೇ ಕಾಯ್ತಾ ಇರ್ತಾರೆ. ಅದರಲ್ಲೂ ಗುರುವಾರದ ದಿನ ಬಂದಿರುವಂಥ ಈ ಭೀಮನ ಅಮಾವಾಸ್ಯೆಯ ದಿನ ನಮ್ಮ ಮಾಡುವಂತಹ ಪೂಜಾ ಕಾರ್ಯಗಳು, ತಂತ್ರ ಮಂತ್ರಗಳು ನೂರಕ್ಕೆ ನೂರರಷ್ಟು ನಮಗೆ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ದಿನ ಸ್ನಾನ ಮಾಡುವಂಥ ನೀರಿಗೆ ವಸ್ತುವನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ನಾನು ತಿಳಿಸ್ಕೊಟ್ಟಂಥ ಎಲ್ಲ ಸಮಸ್ಯೆಗಳಿಂದ ಹೊರಬರ್ತೀರಾ, ಮಾನಸಿಕವಾಗಿ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಯಾವುದೇ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಾ ಅಂದ್ರೂ ಕೂಡ ಅಲ್ಲಿ ನೀವು ಯಶಸ್ಸನ್ನ ಕಾಣ್ತೀರಾ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಜನ್ಮ ದಾರಿದ್ರ್ಯವನ್ನ, ಕಣ್ಣು ದೃಷ್ಟಿಗಳನ್ನ, ನರದೃಷ್ಟಿಗಳನ್ನ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಸ್ನಾನಕ್ಕಿದೆ ಸ್ನೇಹಿತರೆ.
ಸ್ನೇಹಿತರೆ, ಸ್ನಾನ ಮಾಡುವಂತಹ ರೀತಿಯಲ್ಲಿ ಅಂತಂದರೆ ಸ್ನಾನ ಮಾಡುವಾಗ ನಾವು ಏನು ಮಾಡಬೇಕು ಮುಖ್ಯವಾಗಿ ಅಂತಂದರೆ, ಬಕೆಟಲ್ಲಿ ನಾವು ನೀರನ್ನು ಬಿಟ್ಟಿರ್ತೀವಿ. ಅಂದರೆ ಮುಂಚೆ ನಮಗಿಂತ ಮುಂಚೆ ಯಾರಾದರೂ ಸ್ನಾನಕ್ಕೆ ಹೋಗಿದ್ದಾರೆ ಅಂದರೆ ಅದರಲ್ಲಿ ಸ್ವಲ್ಪ ನೀರನ್ನು ಉಳಿಸಿರ್ತಾರೆ. ನಾವೇನು ಮಾಡಿಬಿಡ್ತೀವಿ, ಅದೇ ನೀರಿಗೆ ಮತ್ತೆ ನೀರನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಿಬಿಡ್ತೀವಿ. ಈ ರೀತಿಯಲ್ಲಿ ಮಾಡಬೇಡಿ. ಅವರಿಗಿರುವಂಥ ದೋಷಗಳು, ಅವರಿಗಿರುವಂಥ ಸಮಸ್ಯೆಗಳು ನಮಗೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ನಾನ ಮಾಡುವ ಮುನ್ನ ಬಕೆಟಲ್ಲಿರುವಂತಹ ನೀರನ್ನು ಸಂಪೂರ್ಣವಾಗಿ ಚೆಲ್ಲಿ ಅನಂತರವಾಗಿ ಬೇರೆ ನೀರನ್ನು ಹಾಕ್ಕೊಂಡೇ ಸ್ನಾನ ಮಾಡಬೇಕು ಸ್ನೇಹಿತರೆ. ಪ್ರತಿಯೊಬ್ಬರ ಸ್ನಾನಕ್ಕೂ ಕೂಡ ಅದರದ್ದೇ ಆದಂಥ ಒಂದು ಪ್ರತ್ಯೇಕತೆ ಇರುತ್ತೆ. ಅವರಿಗಿರುವಂತಹ ಜೋ ದೋಷಗಳು, ಅವರಿಗಿರುವಂಥ ದೃಷ್ಟಿ ಸಮಸ್ಯೆಗಳು, ನರದೃಷ್ಟಿಗಳು, ಜಾತಕ ಸಮಸ್ಯೆಗಳು ನಮಗೂ ಕೂಡ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಅನುಸರಿಸಲೇಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಸ್ನಾನ ಮಾಡುವಂತಹ ನೀರಿಗೆ ಮುಖ್ಯವಾಗಿ ನಾವು ಸೇರಿಸ್ಕೊಳ್ಳೇಬೇಕಾದಂತಹ ಒಂದು ವಸ್ತು ಅಂತಂದ್ರೆ ಸ್ನೇಹಿತರೆ ಕಲ್ಲುಪ್ಪು. ಕಲ್ಲುಪ್ಪನ್ನ ಸೇರಿಸ್ಕೊಂಡು ಸ್ನಾನ ಮಾಡ್ತಾ ಇದ್ದೀವಿ ಅಂದ್ರೆ ದೇಹದಲ್ಲಿ ಒಂದು ಹೊಸ ಚಿಂತನೆಗಳುಂಟಾಗುತ್ತೆ, ದೋಷಗಳು ದೂರವಾಗುತ್ತೆ, ಹೊಸ ಹೊಸ ಒಂದು ಉತ್ಸಾಹ ಬರುತ್ತೆ ನಮಗೆ, ಲಕ್ಷ್ಮಿ ಅನುಗ್ರಹ ಆಗತ್ತೆ ಅಂತಾನೆ ಹೇಳಲಾಗುತ್ತೆ. ಯಾಕಂದ್ರೆ ಕಲ್ಲುಪ್ಪಿಗೆ ಸರ್ವದೋಷಗಳನ್ನ ನಿವಾರಣೆ ಮಾಡುವಂತಹ ಶಕ್ತಿ ಇದೆ. ಹಾಗೆ ಸ್ನೇಹಿತರೆ, ಈ ಕಲ್ಲುಪ್ಪನ್ನ ಕೂಡ ಸೇರಿಸ್ಕೊಳ್ಬೋದು. ಅದೇ ರೀತಿಯಲ್ಲಿ ಈ ದಿನ ನೀವು ಸ್ವಲ್ಪ ಅರಿಶಿಣವನ್ನ ಕೂಡ ಸೇರಿಸ್ಕೊಳ್ಬೋದು. ಗುರುವಾರ ಆಗಿರೋದ್ರಿಂದ ಅರಿಶಿಣವನ್ನ ಸೇರಿಸ್ಕೊಳ್ಳೋದ್ರಿಂದ ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ದೇಹದಲ್ಲಿ ಒಂದು ಆರೋಗ್ಯವನ್ನ ಉಂಟು ಮಾಡುವಂಥ ಶಕ್ತಿ ಈ ಒಂದು ಅರಿಶಿಣಕ್ಕಿದೆ. ಅರಿಶಿಣವನ್ನ ಸ್ವಲ್ಪ ಸೇರಿಸ್ಕೊಂಡು ನಾವು ಸ್ನಾನವನ್ನ ಮಾಡೋದ್ರಿಂದ ಗುರುಬಲ ಕೂಡ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾದ್ರೆ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತೆ, ಎಲ್ಲವೂ ಕೂಡ ಶುಭವಾಗುತ್ತೆ, ದೇಹದಲ್ಲೂ ಹೊಸ ಚೈತನ್ಯ ಉಂಟಾಗುತ್ತೆ, ಎಲ್ಲ ಕಷ್ಟಗಳಿಂದ ಹೊರ ಬರ್ತೀರಾ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಸ್ವಲ್ಪ ಅರಿಶಿಣವನ್ನ ಕೂಡ ಸೇರಿಸ್ಕೊಳ್ಬೋದು. ಇನ್ನು ಮೂರನೇ ಪದಾರ್ಥ ಅಂದ್ರೆ ಸ್ನೇಹಿತರೆ ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಅನ್ನೋದು ಅತ್ಯಂತ ಒಂದು ಅದ್ಭುತವಾದಂತಹ ಒಂದು ಸೊಪ್ಪು. ಯಾಕಂದ್ರೆ ಬೇವಿನ ಮರದಲ್ಲಿ ಸಾಕ್ಷಾತ್ ದುರ್ಗಾದೇವಿ ನೆಲೆಯೂರಿರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಅಮ್ಮನವರ ಆಶೀರ್ವಾದ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಬೇವಿನ ಸೊಪ್ಪು ಒಂದು ಇಡಿಯನ್ನ ಸೇರಿಸ್ಕೊಂಡು ನಾವು ಸ್ನಾನವನ್ನ ಮುಗಿಸೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಯಾವುದೇ ಕೆಟ್ಟ ಶಕ್ತಿಗಳಿದ್ರು ಕೂಡ ನಿವಾರಣೆ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಈ ಬೇವಿನ ಸೊಪ್ಪು ಅನ್ನೋದು ಸ್ವರ್ಗದಿಂದ ಧರೆಗಿಳಿದು ಬಂದಂತಹ ಒಂದು ಅಮೃತ ಬಿಂದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೇವಿನ ಸೊಪ್ಪಿನಲ್ಲಿ ಅಂತಹ ಒಂದು ಅದ್ಭುತವಾದಂಥ ಶಕ್ತಿ ಇದೆ. ದೇಹದಲ್ಲಿ ಹೊಸ ಹೊಸ ಚೈತನ್ಯವನ್ನ ಉಂಟು ಮಾಡುತ್ತೆ, ಎಲ್ಲ ರೀತಿಯಲ್ಲೂ ಆರೋಗ್ಯವನ್ನ ವೃದ್ಧಿಸುವಂಥ ಶಕ್ತಿ ಬೇವಿನ ಸೊಪ್ಪಿಗಿದೆ ಸ್ನೇಹಿತರೆ. ಹಾಗಾಗಿ ಬೇವಿನ ಸೊಪ್ಪನ್ನ ಕೂಡ ಒಂದು ಇಡೀವಷ್ಟು ಈ ದಿನ ಸೇರಿಸ್ಕೊಂಡು ನೀವು ಸ್ನಾನವನ್ನ ಮುಗಿಸ್ಕೊಂಡ್ರಿ ಅಂದ್ರೆ ಖಂಡಿತ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ಬೇವಿನ ಸೊಪ್ಪನ್ನ ಕೂಡ ನೀವು ಸ್ವಲ್ಪ ಮನೆಯ ಬಾಗಿಲಿಗೆ ಈ ದಿನ ಕಟ್ಟೋದ್ರಿಂದ ಈ ಒಂದು ಆಷಾಢ ಅಮಾವಾಸ್ಯೆ, ಅದು ಆಷಾಢ ಅಮಾವಾಸ್ಯೆ ಆಗಿರ್ಬೋದು, ಇನ್ನೊಂದು ಅಮಾವಾಸ್ಯೆ ಆಗಿರ್ಬೋದು ಸ್ನೇಹಿತರೆ, ಅಮಾವಾಸ್ಯೆ ಪೌರ್ಣಮಿ ಅಂದ್ರೆ ಅತೀಂದ್ರಿಯ ಶಕ್ತಿಗಳ ಸಂಚಾರವಿರುತ್ತೆ. ಅದರಲ್ಲೂ ಸಾಯಂಕಾಲ ಸಮಯದಲ್ಲಿ ಅತೀಂದ್ರಿಯ ಶಕ್ತಿಗಳ ಸಂಚಾರ ಇರುತ್ತೆ. ಯಾವುದೇ ಕೆಟ್ಟ ಶಕ್ತಿಗಳು, ಅತೀಂದ್ರಿಯ ಶಕ್ತಿಗಳು ನಿಮ್ಮ ಮನೆಗೆ ಪ್ರವೇಶ ಮಾಡಬಾರ್ದು ಅಂದ್ರೆ ಮನೆಯ ಮುಖ್ಯ ದ್ವಾರಕ್ಕೆ ಸ್ವಲ್ಪ ಬೇವಿನ ಸೊಪ್ಪನ್ನ ನೀವು ಕಟ್ಬೋದು. ಅದೇ ರೀತಿಯಲ್ಲಿ ಬೇವಿನ ಸೊಪ್ಪಿಂದ ಸ್ವಲ್ಪ ಧೂಪವನ್ನ, ಅಂದ್ರೆ ಬೇವಿನ ಸೊಪ್ಪನ್ನ ಒಣಗಿಸ್ಕೊಂಡು ಈ ದಿನ ಧೂಪವನ್ನ ಅದ್ರ ಜೊತೆ ಕರ್ಪೂರ ಮತ್ತೆ ಲವಂಗವನ್ನ ಸೇರಿಸಿ ಧೂಪವನ್ನ ಕೂಡ ಹಾಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳೆಲ್ಲವೂ ಕೂಡ ಮನೆಯಿಂದ ಸಂಪೂರ್ಣವಾಗಿ ಹೊರ ಹೋಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಬೇವಿನ ಸೊಪ್ಪಿಗೆ ಅತೀವವಾದಂಥ ಶಕ್ತಿ ಇರೋದ್ರಿಂದ ಈ ಒಂದು ಬೇವಿನ ಸೊಪ್ಪನ್ನ ಕೂಡ ನಿಮ್ಮ ಸ್ನಾನದಲ್ಲಿ ಉಪಯೋಗಿಸ್ಕೊಂಡು ಸ್ನಾನವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ದೇಹದಲ್ಲಿರುವಂತಹ ಎಲ್ಲ ಸರ್ವ ಸಮಸ್ಯೆಗಳು, ಸರ್ವ ರೋಗಗಳು, ಸರ್ವ ದೋಷಗಳು ಕೂಡ ನಿವಾರಣೆಯಾಗಿ ಎಲ್ಲ ರೀತಿಯಲ್ಲಿ ಒಳಿತನ್ನ ಕಾಣ್ತೀರಾ. ಸ್ನಾನವನ್ನ ಮುಗಿಸಿದ ನಂತರ ಸ್ನೇಹಿತರೆ, ಈ ದಿನ ಹಳದಿ ಬಣ್ಣದ, ಕೇಸರಿ ಬಣ್ಣದ ಅಥವಾ ಬಿಳಿ ಬಣ್ಣದ ವಸ್ತ್ರವನ್ನ ಧರಿಸಿ. ಯಾವುದೇ ಕಾರಣಕ್ಕೂ ಕಂದು ಬಣ್ಣದ, ಕಪ್ಪು ಬಣ್ಣದ, ಡಾರ್ಕ್ ನೀಲಿ ಬಣ್ಣದ ಬಟ್ಟೆಗಳನ್ನ ಧರಿಸಬೇಡಿ. ಈ ಪ ಈ ಬಟ್ಟೆಗಳನ್ನ ಧರಿಸೋದ್ರಿಂದ ಶನಿ ದೋಷಕ್ಕೆ ಗುರಿಯಾಗ್ತೀರಾ ಅಂತಾನೆ ಹೇಳಲಾಗುತ್ತೆ. ಹಳದಿ ಬಣ್ಣದ ಬಟ್ಟೆಯನ್ನ ನೀವು ಈ ದಿನ ಧರಿಸಿದ್ರಿ ಅಂದ್ರೆ ಖಂಡಿತವಾಗಿ ಗುರುಬಲ ಹೆಚ್ಚಾಗತ್ತೆ, ಎಲ್ಲ ರೀತಿಯ ಒಳಿತನ್ನ ಕಾಣ್ತೀರಾ, ಧನಾಕರ್ಷಣೆಯನ್ನ ಆಗುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಹಸಿರು ಬಣ್ಣ ಕೂಡ ನೀವು ಧರಿಸ್ಬೋದು, ಕೆಂಪು ಬಣ್ಣವನ್ನ ಕೂಡ ಧರಿಸ್ಬೋದು. ಆದ್ರೆ ಈ ದಿನ ನಾನು ತಿಳಿಸ್ಕೊಟ್ಟಂಗೆ ಕಪ್ಪು, ಕಂದು ಹಾಗೆ ಡಾರ್ಕ್ ನೀಲಿ ಬಣ್ಣದ ವಸ್ತ್ರಗಳನ್ನ ಈ ದಿನ ಧರಿಸೋದಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಹೀಗೆ ಒಂದಿಷ್ಟು ಸಣ್ಣ ಸಣ್ಣ ನಿಯಮಾವಳಿಗಳನ್ನ ಅನುಸರಿಸುವ ಮುಖಾಂತರವಾಗಿ, ಈ ರೀತಿಯಾದಂಥ ವಸ್ತ್ರಗಳನ್ನ ಧರಿಸೋ ಮುಖಾಂತರವಾಗಿ ಲಕ್ಷ್ಮೀ ದೇವಿಗೆ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಲಕ್ಷ್ಮೀ ದೇವಿಗೆ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಶಿವಪಾರ್ವತಿಯರನ್ನ ನೆನೆದು ಶಿವಪಾರ್ವತಿಯರಿಗೆ ದೀಪಾರಾಧನೆ ಮಾಡಿಕೊಂಡು ನಿಮ್ಮ ಒಂದು ಕುಲ ದೈವಕ್ಕೂ ಕೂಡ ನಮಸ್ತಾ, ಹತ್ತಿರದಲ್ಲಿ ಯಾವುದಾದ್ರೂ ಒಂದು ದೇವಾಲಯ ಇತ್ತು ಅಂದ್ರೆ ದೇವಾಲಯಕ್ಕೆ ಹೋಗಿ ಬನ್ನಿ ಸ್ನೇಹಿತರೆ. ನಿಮ್ಮ ಕೈಯಲ್ಲಾಗಿರುವಂತಹ ಯಾವುದಾದ್ರೂ ಒಂದು ಪದಾರ್ಥ, ಆಹಾರ ಧಾನ್ಯಗಳನ್ನ ಬಡಬಗ್ಗರಿಗೆ, ನಿರ್ಗತಿಕರಿಗೆ ನೀವು ದಾನವಾಗಿ ಕೊಡುವಂಥದ್ದು. ಗೋಧಿ ಕೊಟ್ಟರೆ ತುಂಬ ಒಳ್ಳೆಯದು, ಬಾಳೆಹಣ್ಣನ್ನು ಕೊಟ್ಟರೆ ತುಂಬ ಒಳ್ಳೆಯದು, ದಾನವಾಗಿ ಕೊಟ್ಟರೆ ತುಂಬಾನೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಎಲ್ಲವೂ ಒಳಿತನ್ನ ಕಾಣ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.